ನಾವು ಕನ್ನಡಿಗರು ವಿಶಾಲ ಹೃದಯದವರು ಅಲ್ವಾ? ನಮಗೆ ಕೂಡಲೇ ಖುಷಿಯಾಗತ್ತೆ, ಕೂಡಲೇ ಬೇಜಾರು ಕೂಡ ಆಗತ್ತೆ. ಯಾಕಂದರೆ ವಿಶಾಲ ಹೃದಯದಲ್ಲಿ ಸ್ವಲ್ಪ ಭಾವನಾತ್ಮಕ ಮೂರ್ಖತೆ ತುಂಬಿಕೊಂಡಿದೆ. ನಮ್ಮದೇ ಕನ್ನಡದ ಹುಡುಗಿ ಅಸೀಮಾ ಚೈನಾದಿಂದ ವಿಡಿಯೋಗಳನ್ನು ಮಾಡ್ತಾ ಇರುವಾಗ ನಮಗೆಲ್ಲ ಸಖತ್ ಖುಷಿಯಾಯಿತು. ಆದರೆ ಚೈನಾ ದೇಶದ ಅಭಿವೃದ್ಧಿ, ಜನಜೀವನ ಶೈಲಿ, ವ್ಯವಸ್ಥೆ ಬಗ್ಗೆ ಅವಳು ಹೇಳಿದಾಗ ನಮ್ಮಲ್ಲಿ ಕೆಲವರು ಕೊಂಕು ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದರು. ಈಗ ಅವಳು ಭಾರತಕ್ಕೆ ಬಂದಿದ್ದಾಳೆ. ಅವಳು ಯಾವ ಮುಖ ಇಟ್ಕೊಂಡು ಭಾರತದ ವಿಡಿಯೋ ಮಾಡಬಹುದು? ಇಲ್ಲಿನ ವ್ಯವಸ್ಥೆ, ಇಲ್ಲಿನ ಜನಜೀವನ ಶೈಲಿ, ಇದರ ಬಗ್ಗೆ ಅವಳು ಹೇಗೆ ವಿಡಿಯೋ ಮಾಡಬಹುದು? ಆದರೂ ಒಂದೆರಡು ವಿಡಿಯೋ ಮಾಡಿ ಹಾಕಿದ್ದಾಳೆ ಅವಳು. ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಎರಡು ವಿಡಿಯೋಗಳನ್ನು ನಾನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿನ ವ್ಯವಸ್ಥೆ ಸರಿ ಇಲ್ಲದನ್ನು ಇದ್ದದ್ದು ಇದ್ದ ಹಾಗೆ ಹೇಳಿದರೆ ನಾವ್ಯಾಕೆ ಬೇಜಾರು ಮಾಡ್ಕೊಳ್ಬೇಕು? ತಪ್ಪನ್ನು ಒಪ್ಕೊಂಡು ಅದನ್ನು ಸರಿ ಮಾಡೋದು ನಮ್ಮ ಜವಾಬ್ದಾರಿ ಅಲ್ವಾ? ಈ ವಿಡಿಯೋಗೆ ಕಮೆಂಟ್ ಮಾಡುವ ಮೊದಲು ತಾರ್ಕಿಕವಾಗಿ ಆಲೋಚನೆ ಮಾಡಿಯೇ ಕಮೆಂಟ್ ಮಾಡಿ. ಯಾಕಂತ ಹೇಳಿದ್ರೆ ನಾವು ಇನ್ನೊಬ್ಬರ ಬಗ್ಗೆ ದೂಷಿಸಿಕೊಂಡು ಹೇಳೋದು ತುಂಬ ಸುಲಭ, ಇನ್ನೊಬ್ಬರ ಬಗ್ಗೆ ಹೊಗಳ್ಕೊಂಡು ಹೇಳೋದು ಕೂಡ ತುಂಬ ಸುಲಭ. ಆದರೆ ಹೊಗಳುವಾಗ ಅವರಿಂದ ಕಲಿಯೋದೆಷ್ಟಿದೆ, ತೆಗಳುವ ಮೊದಲು ನಮ್ಮ ಜವಾಬ್ದಾರಿ ಮತ್ತು ಹೊಣೆಗಾರಿಕೆಯನ್ನು ನಿಭಾಯಿಸುವುದು ಎಷ್ಟಿದೆ ಅನ್ನೋದನ್ನು ತಿಳ್ಕೊಳ್ಳೋದು ನಮ್ಮದೇ ಜವಾಬ್ದಾರಿ. ವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳೋದು ತುಂಬ ಸುಲಭ. ವ್ಯವಸ್ಥೆಯನ್ನು ಸೃಷ್ಟಿ ಮಾಡೋದು ಯಾರು? ನಾವೇ ಅಲ್ವಾ? ಸರ್ಕಾರ ಸರಿ ಇಲ್ಲ ಅಂತ ಹೇಳೋದು ಸುಲಭ, ಸರ್ಕಾರವನ್ನು ಆರಿಸುವುದು ಯಾರು? ನಾವೇ ಅಲ್ವಾ? ಚೈನಾದಲ್ಲಿ ಕಮ್ಯುನಿಸಂ ಇದೆ, ಭಾರತದಲ್ಲಿ ಪ್ರಜಾಪ್ರಭುತ್ವ ಇರೋದು ಅಂತ ಹೇಳೋದು ಸುಲಭ. ಕಮ್ಯುನಿಸಮ್ ಅಲ್ಲಿ ಒಳ್ಳೇದು ಮಾಡ್ಲಿಕ್ಕೆ ಆಗ್ತದೆ, ಆದರೆ ಪ್ರಜಾಪ್ರಭುತ್ವದಲ್ಲಿ ಒಳ್ಳೇದು ಮಾಡೋದು ನನ್ನಿಂದ ಸಾಧ್ಯ ಅನ್ನೋದು ನನ್ಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ಅಂದರೆ ಪ್ರಜಾಪ್ರಭುತ್ವ ಅಂದರೆ ನನಗೆ ಏನಂತ ಅರ್ಥ ಆಗಿಲ್ಲ ಅಂತ ಅನಿಸ್ತಾ ಇದೆ ಅಲ್ವಾ? ಇರಲಿ ಬಿಡಿ, ಲೇಟ್ ಆಗ್ತಾ ಇದೆ, ಯಾರು ನೋಡದೇ ಇರುವ ಹಾಗೆ ಕಸ ಬಿಸಾಡ್ಕೊಂಡು ಬರಲಿಕ್ಕಿದೆ. ಮತ್ತೆ ಸಿಗೋಣ. ವಿಡಿಯೋಗಳನ್ನು ನೋಡಿ ನಿಮ್ಮ ಅಭಿಪ್ರಾಯವನ್ನು ತಾರ್ಕಿಕ ಆಲೋಚನೆಯೊಂದಿಗೆ ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.
ನಮಸ್ತೆ, ನಾನು ನಿಮ್ಮ ಅಸೀಮಾ, ಚೈನಾದಿಂದ ಮಾತಾಡ್ತಾ ಇದ್ದೇನೆ. ತುಂಬ ಜನ ಇಲ್ಲಿ ಕಸದ ಬುಟ್ಟಿಯ ಸುತ್ತಮುತ್ತದ ವಿಡಿಯೋ ಮಾಡಿ ಕಳಿಸಿ ಅಂತ ಹೇಳಿದರು. ಹಾಗಾಗಿ ನಾನು ಕಸದ ಬುಟ್ಟಿಗಳ ರಾಶಿ ಹತ್ರ ಬಂದಿದ್ದೇನೆ, ನಿಮಗೆ ತೋರಿಸ್ತೇನೆ ಇಲ್ಲಿಯ ಕಸದ ಬುಟ್ಟಿಯ ಸುತ್ತ ಕೂಡ ಎಷ್ಟು ಕ್ಲೀನ್ ಇರ್ತದೆ ಅಂತ. ಕಸದ ಬುಟ್ಟಿಯ ಫುಲ್ ಒಳಗಡೆ ಫುಲ್ ಕಸಗಳಿವೆ, ಆದರೆ ಕೂಡ ಕೆಳಗಡೆ ಯಾರು ಒಂದು ಕಸ ಸಹ ಚೆಲ್ಲಿಲ್ಲ ಇಲ್ಲಿ. ಹಾಗೆ ಕಸದ ಬುಟ್ಟಿಯ ಸುತ್ತಮುತ್ತ ಕೂಡ ಒಂದೇ ಒಂದು ಕಸ ಎಲ್ಲಿಯೂ ಕಾಣುವುದಿಲ್ಲ.
ನಾನಿಲ್ಲಿ ಕ್ಲೀನ್ ಉಂಟು ಅಂತ ಹೇಳುವಾಗ ನಿಜವಾಗಿಯೂ ಆಶ್ಚರ್ಯದಲ್ಲೇ ಹೇಳ್ತಿದ್ದದ್ದು. ಸುಮ್ಮನೆ ತೋರಿಸುವುದಕ್ಕೆ ಮಾತ್ರ ಕೆಲವು ಜಾಗವನ್ನು ತೋರಿಸಿದ್ದಲ್ಲ, ನಿಜವಾಗಿಯೂ ಇಲ್ಲಿ ನನಗೆ ಆಶ್ಚರ್ಯ ಆಗ್ತದೆ ಹೀಗಿರುವುದೆಲ್ಲ ನೋಡುವಾಗ. ಯಾಕೆಂತ ಹೇಳಿದ್ರೆ ಪ್ರತಿಯೊಬ್ಬನು ಕೂಡ ಕಸವನ್ನು ತಂದು ಕಸದ ಬುಟ್ಟಿಗೆ ಹಾಕ್ತಾರೆ. ಸುಮ್ಮನೆ ಕಾರಲ್ಲಿ ಬಂದು ದೂರದಿಂದ ಕಸದ ಬುಟ್ಟಿಗೆ ಬಿಸಾಡುದು, ಅದು ಕೆಳಗೆ ಬಿದ್ದರೆ ಹೆಕ್ಕದೆ ವಾಪಸ್ ಸೀದಾ ಮುಂದೆ ಹೋಗುದು, ಹಾಗೆ ಯಾರು ಮಾಡುದಿಲ್ಲ ಇಲ್ಲಿ. ನಮಸ್ತೆ, ನಾನು ನಿಮ್ಮ ಅಸೀಮಾ, ಭಾರತದಿಂದ ಮಾತಾಡ್ತಾ ಇದ್ದೇನೆ. ನಾನು ಮೈಸೂರಿನ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಹತ್ರ ಬಂದಿದ್ದೇನೆ ಆಯ್ತಾ. ನಾನೀಗ ಇರುವ ಜಾಗ K R S back water ಆಯ್ತಾ. ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ ಅಂತೇಳಿ ಬರ್ದಿದ್ದಾರೆ. ಅದು ಬರ್ದದ್ದು ಸಾಲದೆ ಜಾಗದಲ್ಲಿ ನೋಡಿ ಎಷ್ಟು ಜನ ಬಂದಿದ್ದಾರೆ ಇಲ್ಲಿ ವೀಕ್ಷಣೆಗೆ. ಕಸದ ರಾಶಿ, ಇಷ್ಟು ಸುಂದರವಾದ ಜಾಗ ಇದು. ಆದ್ರೆ ಇದು ನಮ್ಮ ಭಾರತದ ಸಾರ್ವಜನಿಕ ವ್ಯವಸ್ಥೆಯನ್ನು ನಾವೇ ಸಾರ್ವಜನಿಕರು ನೋಡಿಕೊಳ್ಳುವಂತ ರೀತಿ. ಈಗ ತುಂಬಾ ಜನ ನೀವು ಕೊಂಕು ಮಾತಾಡೋರು ಇರ್ಬೋದು, ನಿಮಗೆ ಕಾಣ್ಬೋದು, ಓ ಇಷ್ಟು ಹೇಳುವವಳು ಇವಳೆ ಯಾಕೆ ತೆಗೆಯುವುದಿಲ್ಲ ಅಂತ ಹೇಳಿ. ಆದ್ರೆ ನಮ್ಮ ದೇಶ ಅಲ್ವಾ, ಇದು ನಮ್ಮೆಲ್ಲರ ಹೊಣೆ, ಗೊತ್ತಾಯ್ತಾ? ಒಬ್ಳು ಅಂತ ಹೇಳಿ ನೋಡಿದ್ರೆ ಸಾಧ್ಯ ಇಲ್ಲ. ಹಾಗಾಗಿ ಭಾರತಕ್ಕೆ ಬಂದು ಭಾರತದಿಂದ ವಿಡಿಯೋ ಮಾಡಿ, ಭಾರತದಿಂದ ವಿಡಿಯೋ ಮಾಡಿ ಅಂತ ಹೇಳಿದ್ದೀರಿ. ಸೊ ನಾನೀಗ ಭಾರತದಲ್ಲಿ ವಿಡಿಯೋ ಮಾಡಿ ಭಾರತ ದರ್ಶನ ಕೊಡ್ತೇನೆ ನಿಮಗೆ. ಪ್ರವಾಸಿಗರಾಗಿ ಅಥವಾ ಸ್ಥಳೀಯರಾಗಿ ನಾವು ಇಂತಹ ಸ್ಥಳಕ್ಕೆ ಭೇಟಿ ಕೊಡುವ, ಆದ್ರೆ ನಮ್ಮ ಕರ್ತವ್ಯವನ್ನು ನಾವು ನೆನಪಿಟ್ಟುಕೊಳ್ಳುವ ಆಯ್ತಾ. ನಾವು ತಿಂದದ್ದಕ್ಕೆ ನಾವೇ ಜವಾಬ್ದಾರಿ. ನಾವೇ ಮನೆಗೆ ತಗೊಂಡೋಗಿ ಬಿಸಾಡುದಿರ್ಬೋದು, ಅಥವಾ ಎಲ್ಲ ಕಡೆ ನಾವು ಡಸ್ಟ್ಬಿನ್ ಕಾಣ್ಬೋದು. ಡಸ್ಟ್ಬಿನ್ ಇಡುದು ಯಾಕೆ? ರೀಸನ್ ಉಂಟಲ್ವಾ? ನಮ್ಮ ಜವಾಬ್ದಾರಿಯನ್ನು ನಾವು ಕರೆಕ್ಟ್ ಆಗಿ ಫಾಲೋ ಮಾಡುವ. ಪರಿಸರ ರಕ್ಷಣೆ ಯಾರ ಹೊಣೆ? ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ.